ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲು ಆಗಿತ್ತು, ಮತ್ತೆ ಪರ್ಮಿಷನ್ ಬಂದ್ಬಿಟ್ಟಿದೆ.
ಯಾವುದೇ
Permission
even district incharge minister ಆಗಿ ತಮಗೂ ಗೊತ್ತಿಲ್ಲ ಇದು.
ಇಲ್ಲ, ನಾವು ಮುಂಚೆ ನಮ್ಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಅಂತ ಬಂದ್ ಮಾಡಿಸಿದ್ದು ನಿಜ ಅದೇ. ಆದ್ರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತಗೊಂಡ್ ಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಸರ್, ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ಅವಾಗ ನೀಡಿತ್ತು? ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ತೀನಿ.
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ ಸರ್ ಇಲ್ಲಿ ಕುಡಿಯಕ್ಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ನಾವು.
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಇಲ್ಲ, ಬಹಳ ಮುಂಚೆನೇ ಅದು ಯಾವಾಗ ಸ್ಯಾಂಕ್ಷನ್ ಆಗಿದೆ, ನಮಗೂ ಕೂಡ ಗಮನಕ್ಕೆ ಇರದೆ ಒಂದು ವರ್ಷದಿಂದ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡರು. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಅಪೋಸಿಷನ್ ಇದೆ, ಧಾರವಾಡದ ಒಂದು ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವ್ರು ಆರೋಪ.
ಬೆಳಗಾವಿ ಸಚಿವರೊಬ್ಬರದ್ದು
ಬೆಳಗಾವಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ.
ಈ ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ ಹೊರತಾಗಿ ಅದನ್ನ ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರು ಕೂಡ ನೀರು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದು ಪ್ರಾವಿಷನ್ ಇಲ್ಲ ಇಲ್ಲ ಅದು ಕೊಡ್ಲಿಕ್ಕೆ ಬರಂಗಿಲ್ಲ.
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ.
ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ, ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ. K
ಅಲ್ಲ.
sir, R ಸಾವಿರ.
D K D B land ಮಾತ್ರ.